ನಮಸ್ಕಾರ ಸ್ನೇಹಿತರೆ, HKTV Kannada ಚಾನಲ್ಗೆ ಸ್ವಾಗತ. ಹಿಂದೂ ಸಂಪ್ರದಾಯದ ಪ್ರಕಾರ ಪ್ರಕೃತಿಯಲ್ಲಿ ಹುಟ್ಟಿರುವ ಗಿಡ ಮರ ಬಳ್ಳಿಯಲ್ಲಿ ಹಲವಾರು ವಿಭಿನ್ನ ಗಿಡ ಮರಗಳಿದ್ದಾವೆ. ಅದರಲ್ಲಿ ಆ ಗಿಡ ಮರ ಬಳ್ಳಿಗಳಿಗೆ ತಕ್ಕಂತೆ ದೇವರು ನೆಲೆಸಿರುತ್ತಾರೆ ಮತ್ತು ನಿಮಗೆಲ್ಲ ಇದು ತಿಳಿದೇ ಇರುತ್ತದೆ. ಹಾಗೂ ಹಲವಾರು ಗಿಡ ಮರ ಬಳ್ಳಿಗಳಿಗೆ ನೀವು ಪೂಜೆ ಪುನಸ್ಕಾರ ಅಂತ ಮಾಡೇ ಇರ್ತೀರ. ಆದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಗಿಡದ ಹೂವಿನ ಬಗ್ಗೆ ನಿಮಗೆಷ್ಟು ಗೊತ್ತು? ಈ ಹೂಗಳಿಂದ ಪೂಜೆ ಮಾಡಿದರೆ ನಿಮಗೇನು ಲಾಭ? ಈ ಹೂವಿನಿಂದ ಯಾರು ಬೇಕಾದರೂ ಶ್ರೀಮಂತರಾಗಬಹುದು. ಆ ಹೂವು ಯಾವುದು, ಅದರಿಂದ ಹೇಗೆ ಪೂಜೆ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪೂಜೆಯನ್ನು ಮಾಡಿದರೆ ಯಾವುದೋ ಒಂದು ರೀತಿಯಲ್ಲಿ ಲಕ್ಷ್ಮೀದೇವಿ ಧನಪ್ರಾಪ್ತಿಯನ್ನು ಕೊಡ್ತಾಳೆ. ಈ ಹೂವಿನಿಂದ ಪೂಜೆ ಮಾಡಿ ಅನೇಕ ಜನರು ಶ್ರೀಮಂತರಾಗಿದ್ದಾರೆ. ನೀವು ಕೂಡ ಬಡತನ ಕಷ್ಟಗಳಿಂದ ದೂರವಾಗಿ ಶ್ರೀಮಂತರಾಗಬೇಕೆನ್ನುವ ಆಸೆ ಇದ್ದರೆ ಈ ಪೂಜೆಯನ್ನು ಮಾಡೇ ಮಾಡ್ತೀರಾ. ಬ್ರಹ್ಮ ವಿಷ್ಣು ಮಹೇಶ್ವರ ಹೂವು ಯಾವುವು ಮತ್ತು ಹೇಗೆ ಪೂಜೆ ಮಾಡಬೇಕಂತ ಹೇಳಿದರೆ, ಈ ಬಿಳಿ ಹೂವನ್ನು ಬ್ರಹ್ಮ ಶಂಖಪುಷ್ಪಿ ಹೂವು ಅಂತ ಕರೀತಾರೆ. ಈ ಹೂವಿನಲ್ಲಿ ಸಾಕ್ಷಾತ್ ಪರಬ್ರಹ್ಮನೇ ನೆಲೆಸಿರುತ್ತಾನೆ. ಈ ನೀಲಿ ಹೂವನ್ನು ವಿಷ್ಣು ಶಂಖಪುಷ್ಪಿ ಹೂವು ಅಂತ ಕರೀತಾರೆ. ಇದರಲ್ಲಿ ಕೂಡ ಶ್ರೀ ವಿಷ್ಣುವಿನೇ ನೆಲೆಸಿರುತ್ತಾನೆ. ಹಾಗೂ ಈ ಗುಲಾಬಿ ಬಣ್ಣದ ಶಂಖಪುಷ್ಪಿ ಹೂವಿನಲ್ಲಿ ಮಹೇಶ್ವರ ನೆಲೆಸಿರುತ್ತಾನೆ, ಅಂದರೆ ಪರಮಾತ್ಮನು ನೆಲೆಸಿರುತ್ತಾನೆ ಅಂತ ಹೇಳ್ತಾರೆ. ಶಾಸ್ತ್ರ ಸಂಪ್ರದಾಯದ ಪ್ರಕಾರ ಈ ಪೂಜೆಯನ್ನು ಹುಣ್ಣಿಮೆ ದಿನನೇ ಮಾಡಬೇಕು. ಹೇಗೆ ಅಂತ ಹೇಳಿದ್ರೆ, ರಂಗೋಲಿ ಹಾಕ್ಬಿಟ್ಟು ರಂಗೋಲಿ ಮೇಲ್ಗಡೆ ಈ ಹಸುವಿನ ಸಗಣಿಯನ್ನು 9 ನವಗ್ರಹಗಳನ್ನಾಗಿ ಮಾಡಬೇಕು. 9 ನವಗ್ರಹ ಅಂದರೆ ಮನೆಯ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡಿ ಪಾಸಿಟಿವ್ ಎನರ್ಜಿಯನ್ನು ತರುತ್ತದೆ. ಉತ್ತರಾಣಿ ಕಡ್ಡಿ ಮತ್ತು ಹೊನ್ನರ್ಕಿ ಹೂವನ್ನು ಹಾಕಬೇಕು. ಇದನ್ನು ಮನೆಯ ಮುಂದ್ಗಡೆನೇ ಮಾಡಬೇಕು. ನಂತರ ಬ್ರಹ್ಮ ಶಂಖಪುಷ್ಪಿಯನ್ನು ಇಟ್ಟು ಓಂ ನಮೋ ಬ್ರಹ್ಮ ದೇವಾಯ ನಮಃ ಅಂತ ಹೇಳಬೇಕು. ಮತ್ತು ವಿಷ್ಣು ಶಂಖಪುಷ್ಪಿಯನ್ನು ಇಟ್ಟು ಓಂ ನಮೋ ವಿಷ್ಣು ದೇವಾಯ ನಮಃ ಅಂತ ಹೇಳಬೇಕು. ನಂತರ ಮಹೇಶ್ವರ ಶಂಖಪುಷ್ಪಿಯನ್ನು ಇಟ್ಟು ಓಂ ನಮೋ ಶಿವಾಯ ಅಂತ ಹೇಳಬೇಕು. ಇದಾದ ನಂತರ 2 ಸಾಂಬ್ರಾಣಿ ಕಡ್ಡಿಯನ್ನು ತೆಗೆದುಕೊಂಡು ಪೂಜೆಯನ್ನು ಮಾಡಿ 2 ಸಾಂಬ್ರಾಣಿ ಕಡ್ಡಿಯನ್ನು ನಡುವಿನಲ್ಲಿ ಇಡಬೇಕು. ನಂತರ ಬಾಗಿಲ 2 ಅಂದರೆ ಸೂರ್ಯಚಂದ್ರನ ಥರ ಅವನು ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಟ್ಟು ಓಂ ನಮೋ ಸೂರ್ಯ ದೇವಾಯ ನಮಃ, ಓಂ ನಮೋ ಚಂದ್ರ ದೇವಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಪೂಜೆಯನ್ನು ಹುಣ್ಣಿಮೆ ದಿನ ಬ್ರಹ್ಮ ಮುಹೂರ್ತ ಅಂದರೆ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆ ಒಳಗಡೆನೇ ಮಾಡಬೇಕು. ಈ ಪೂಜೆಯನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟ ಎಲ್ಲ ದೂರವಾಗಿ ಬಡತನ ಕರಗಿ ಶ್ರೀಮಂತರಾಗುವುದು ಖಚಿತ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದ.